ಈ ಥರ ಎಲ್ಲ ಇನ್ಸಿಡೆಂಟ್ಸ್ಗಳಾಗುತ್ತೆ ಅಂದರೆ ಹುಡುಗಿರಿಗೆ ಮದುವೆನೇ ಮಾಡಬಾರ್ದು ಅವ್ರ ಮನೆಯವರು. ತುಂಬಾ disturb ಆಗಿದ್ದೀನಿ. ಎಲ್ಲಿ ಹೋಗಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು ಅಂದ್ರೂ ಏನೋ ಒಂಥರ ಮೂಡಿ ಆಗಿರೋದಂತೂ ಸತ್ಯ.
ಹೋಗ್ತಾ ಮಾತಾಡ್ತೀನಿ. ಕ್ಯಾಬ್ ಬುಕ್ ಮಾಡ್ತೀನಿ ಫಸ್ಟ್. ಸೊ ಒಂದೊಂದ್ಸಲ ಈ ಬ್ರಾಸ್ಲೆಟ್ಸ್, ಬ್ಯಾಂಗಲ್ಸ್ಗಳನ್ನ ಹಾಕೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ದಪ್ಪ ಆಗ್ತಾ ಇದ್ದೀನಿ.
Hello, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ thank you so much. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. ಟೈಮ್ ಈಗ 6:30. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಹೇಗೋಗುತ್ತೆ ಇವತ್ತಿನ ವೀಡಿಯೋ ಅಂತ, ನೋಡೋಣ. ಸದ್ಯಕ್ಕೆ ಫಸ್ಟು ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತಿಂಡಿ ಏನು ಮಾಡ್ತೀನಿ ಏನು ಅನ್ನೋದನ್ನು ಕ್ಲಿಪ್ಸಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಫಸ್ಟು ನೀಟಾಗಿ ಕೈ ವಾಶ್ ಮಾಡೋಣ. ದೋಸೆ ಹಿಟ್ಟು ಇದೆ, ನಿನ್ನೆ ನಮ್ಮತ್ತೆ ಕೊಟ್ಟು ಕಳಿಸಿದ್ರು. ಸೊ ಅದಕ್ಕೆ ಸಾಗು ಮಾಡೋಣ, ಪಲ್ಯ ಮಾಡೋದ ಏನು ಅಂತ ಅನ್ಕೋತಾ ಇದ್ದೆ. ನಾನೊಂದು ಕೆಲಸ ಮಾಡಿದ್ದೀನಿ, ಏನು ಅಂತಂದರೆ, ನಿನ್ನೆ ಕಾಳು ಪಲ್ಯನ ಅಥವಾ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಒಂದು ಕಾಳು ನೆನೆ ಹಾಕೋದಕ್ಕೋಗಿ ಈ ಹಸ್ರು ಕಾಳು ಮತ್ತು ಈ ಕಡಲೆಕಾಳು ಎರಡನ್ನೂ ಒಂದೇ ಒಂದೇ ಇದರಲ್ಲಿ ಹಾಕ್ಬಿಟ್ಟಿದ್ದೀನಿ, ಉನಿ ಹಾಕ್ಬಿಟ್ಟಿದ್ದೀನಿ. ಸೊ ಎರಡನ್ನೂ ಸೇರಿನೇ ಒಂದೇ ಪಲ್ಯನ ಅಥವಾ ಒಂದೇ ಸಾಗನ್ನ ಒಂದೇ ಸಾಂಬಾರನ್ನ ಏನಾದರೂ ಒಂದು ಮಾಡ್ತೀನಿ. ಸೊ ನೋಡೋಣ ಏನು ಮಾಡ್ತೀನಿ ಅಂತ. ಇವಾಗ ವೆಯ್ಟ್ ಮಾಡಿ, ನಾನು ಏನೇನು ಬೇಕೋ ಎಲ್ಲ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಒಂದು 4 ವಿಷಲ್ ಹಾಕ್ಸ್ಕೊಂಡಿದ್ದೀನಿ, ಅದು ಸ್ವಲ್ಪ ಆರಬೇಕು. ಇವತ್ತಿನ ಬ್ಲಾಗ್ ಪೂರ್ತಿ ನನ್ನ ದಿನ ಆಗಿರುತ್ತೆ. ಅಂದರೆ ಇಷ್ಟು ದಿನನೂ ನನ್ನದೇ ಆಗಿತ್ತು, ಅದು ಬೇರೆ ವಿಷಯ. ಬಟ್ ಸಮ್ ಪ್ಲ್ಯಾನ್ಸ್ ಇದೆ ಇವತ್ತು, ನೋಡೋಣ ಆಗುತ್ತಾ ಆಗಲ್ವಾ ಅಂತ. ಈಚೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಅದು ವಿಷಲ್ ಕೂಗೋ ಅಷ್ಟರಲ್ಲಿ ಎಲ್ಲನೂ ತರಕಾರಿ ಎಲ್ಲ ಹಚ್ಚಿಟ್ಕೊಂಡು ಎಲ್ಲ ಆಯಿತು. ಇವಾಗ ಸದ್ಯಕ್ಕೆ ಪ್ರಿಪೇರ್ ಮಾಡೋದಷ್ಟೇ ಪೆಂಡಿಂಗ್ ಇರೋದು. ಅದು ಸ್ವಲ್ಪ ಆರಲಿ ಅಂತ ಇದ್ದೀನಿ, ಮತ್ತು ಎತ್ತಕ್ಕೋಗಿ ಇನ್ನೇನೋ ಪ್ರಾಬ್ಲಮ್ ಆಗೋದು ಬೇಡ ಅಂತ. ಮೊದಲು ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕಿ ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡಿಕೊಂಡೆ. ಸ್ವಲ್ಪ ರುಚಿನೂ ಕೂಡ ನಾನು ಆಗಲೇ ಹಾಕ್ಬಿಟ್ಟೆ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಬೇಯಬೇಕು ಅಂತ. ಒಂದೆರಡು ಕೆಂಪು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಂಡೆ. ಟೊಮೆಟೊ ಹಾಕ್ಬಿಟ್ಟು ಅದಕ್ಕೆ ಖಾರದ ಪುಡಿ, ಮೆಣಸಿನ ಪುಡಿ, ಅರಿಶಿಣ, ಧನಿಯಾ ಪುಡಿ ಹಾಕಿ ರೋಸ್ಟ್ ಮಾಡಿಕೊಂಡೆ. ಅದು ಸ್ವಲ್ಪ ಬೆಂದಾದಮೇಲೆ ನಾನು ಕೂಗಿಸ್ಕೊಂಡಿದ್ನಲ್ಲ 2 ವಿಷಲು, ಸೊ ಆ ಕಾಳುಗಳನ್ನ ಅದಕ್ಕೆ ಹಾಕ್ಕೊಂಡು ಒಂದು 20 ಮಿನಿಟ್ಸ್ವರೆಗೂ ಬೇಯಿಸಿದ್ದೀನಿ. Because ಅದು ಒಂದು ಒಳ್ಳೆ ತಿಕ್ ಕನ್ಸಿಸ್ಟೆನ್ಸಿಲಿ ಬರಬೇಕು. ಆವಾಗ ಅದು ಚಪಾತಿಗಾಗಿರ್ಬೋದು, ದೋಸೆಗಾಗಿರ್ಬೋದು ತುಂಬ ಚೆನ್ನಾಗಿ ಇರುತ್ತೆ. ಸೊ ಅದರಿಂದ ನಾನೊಂದು 20 ಮಿನಿಟ್ಸ್ವರೆಗೂ ಅದನ್ನು ಸಣ್ಣ ಉರಿನಲ್ಲೇ ಬೇಯಿಸ್ಕೊಂಡೆ. ತುಂಬ ಅಂದರೆ ತುಂಬಾ ಸಖತ್ತಾಗಿ ಬಂದಿತ್ತು. ನಾನು ಅಡುಗೆ ಮಾಡಿದ್ದೀನಲ್ಲ ಅದಕ್ಕೆ ಚೆನ್ನಾಗಿದೆ ಅಂತ ಹೇಳಬೇಕು ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. ತುಂಬ ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ದೋಸೆ ಹಾಕ್ಕೊಂಡು ಎಲ್ರಿಗೂ ಸರ್ವ್ ಮಾಡಿದೆ.
ಸೊ ಇವಾಗ ನಾನು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನೋ ಟೈಮ್, ಹಾಗೆ ಮಾತಾಡೋಣ. ಸೊ ಒಂದು 4ರಿಂದ ಒಂದು 5 ಜನ ಕೇಳಿದ್ದಾರೆ ಏನಾಯಿತು ಏನು ಅಂತ. ರೀಸನ್ ಏನಂದರೆ, ಹಬ್ಬದ ದಿನ ನಮ್ಮಮ್ಮ, ನನ್ನ ದೊಡ್ಡಮ್ಮ ಅವ್ರನ್ನೆಲ್ಲನೂ ನಾನು ಕರೆದಿದ್ದೆ. ಫಸ್ಟ್ ಟೈಮ್ ಹಬ್ಬ ಮಾಡ್ತಾಯಿದ್ದೀನಿ ಬನ್ನಿ ಅಂತ. ನಮ್ಮ ಫ್ಯಾಮಿಲಿಯಲ್ಲಿ ಏನಂತಂದರೆ, ಏನಾದರೂ ಒಂದು ಫಂಕ್ಷನ್ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಾಗ್ಲೇ ಏನಾದರೂ ಒಂದು ಇನ್ಸಿಡೆಂಟ್, ಬ್ಯಾಡ್ ಇನ್ಸಿಡೆಂಟ್ ನಡೆಯುತ್ತೆ. ನಮ್ಮ ತಾತ ತೀರ್ಕೊಂಬಿಟ್ರು. ಸೊ ಅವರು ನಮ್ಮ ಮನೆಗೆ ಬರೋದನ್ನು ಕ್ಯಾನ್ಸಲ್ ಮಾಡಿಕೊಂಡ್ರು. ಆಬ್ವಿಯಸ್ಲಿ ಬರೋದಕ್ಕಾಗಲ್ಲ. ಎಲ್ಲರೂ ಊರ ಕಡೆಗೆ ಹೋದರು, ನಾವು ಹೋಗಬೇಕಿತ್ತು. ಬಟ್ ನಾವು ಕಳಶ ಇಟ್ಟಿದ್ರಿಂದ ನಾವು ಹೋಗಲಿಲ್ಲ. ಸರಿನಾ, ನಾನು ಅದಾದಮೇಲೆ ನೆಕ್ಸ್ಟ್ ದಿನ ಆದರೂ ಬರ್ತಾರೆ ಅಂತ ನಾನು ಅಂದ್ಕೊಂಡೆ. ನಮ್ಮ ದೊಡ್ಡಮ್ಮಗೆ ಸ್ವಲ್ಪ ಟ್ರೀಟ್ಮೆಂಟ್ ಇತ್ತು, ಇಂಜೆಕ್ಷನ್ ಇತ್ತು, ಸೊ ಅದಕ್ಕೆ ಬರೋಕ್ಕಾಗಿಲ್ಲ. ನಾನೇ ಹೋದೆ ಬೆಂಗಳೂರಿಗೆ, ಸಂಡೇ ಹೋದೆ. ರಕ್ಷಾಬಂಧನ್ ಇತ್ತಲ್ಲ, ಸೊ ನಾನು ರಾಖಿ ಕಟ್ಟಬೇಕಿತ್ತು, ಆ ರೀಸನಿಂದ ನಾನು ಹೋದೆ. ಅನ್ಫಾರ್ಚುನೇಟ್ಲಿ ಏನಂತಂದರೆ, ನಾನು ಮೈಸೂರಿಂದ ಊರಿಂದ ಹೋಗೋ ಅಷ್ಟರಲ್ಲಿ 1 ಗಂಟೆ ಆಲ್ಮೋಸ್ಟ್ ಆಗಿತ್ತು. 1 ಗಂಟೆ ಆಗಿತ್ತು. ಕೇಳ್ಕೊಂಡು ಹೊಟ್ಟೆ ಬೇರೆ ತುಂಬ ಹಶ್ವಾಗ್ಬಿಟ್ಟಿತ್ತು. ನಮ್ಮನೆ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 2 ಗಂಟೆ ಆಗಿತ್ತು. ಆಯಿತಾ, 2 ಗಂಟೆ ಆಗಿತ್ತು. ಹೋದ ತಕ್ಷಣ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ನನ್ನ ಫ್ರೆಂಡ್ ಕಡೆಯಿಂದ ಒಂದು ಮೆಸೇಜ್ ಬಂತು. ಏನು ಅಂತ ನೋಡೋಣ ಅಂತ ಅಂದ್ಕೊಂಡ್ರೆ, ನನ್ನ ಫ್ರೆಂಡ್ ಅಪ್ಪ ಎಕ್ಸ್ಪೈರ್ ಆಗಿದ್ದರು. ವಿಷಯ ಗೊತ್ತಾದ ಮೇಲೆ ಹೋಗದೆ ಇರೋದು ತಪ್ಪಾಗ್ಬಿಡುತ್ತೆ. ಆ್ಯಂಡ್ ಆಲ್ಸೋ ನಾವಿವತ್ತು ಹೇಗೆ ಇದ್ರೂ ಒನ್ಸ್ ಅಪಾನ್ ಅ ಟೈಮ್ ನಾವು ಚೆನ್ನಾಗಿ ಓಡಾಡಿಕೊಂಡು ಮಾತಾಡಿಕೊಂಡು ಒಬ್ರಿಗೊಬ್ರಿಗಾಗಿದ್ದಂತಂತೂ ಸತ್ಯ. ವಿಷಯ ಗೊತ್ತಾಯ್ತಲ್ಲ ಅಂದ್ಬಿಟ್ಟು ನಾನು ಬೆಂಗಳೂರಲ್ಲೇ ಇದ್ದೆ ಅಲ್ಲ, ಹೋಗಿ ಒಂದು 8 ಗಂಟೆವರೆಗೂ ಇದ್ದು ನಾನು ರಿಟರ್ನ್ ಬಂದೆ. ರಿಟರ್ನ್ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ನಮ್ಮ ಮನೆ ಡೋರ್ ಓಪನ್ ಮಾಡಿದೆ. ನಮ್ಮ ಮನೆ ಡೋರ್ ಓಪನ್ ಮಾಡಿದ ತಕ್ಷಣ ನಮ್ಮಮ್ಮ ಅಳ್ತಿದ್ದಾರೆ.
ಅಳ್ತಿದ್ದಾರೆ. ಯಾಕೆ ಏನಾಯಿತು ಅಂತ ಕೇಳಿದ್ರೆ, ನನ್ನ ಕಸಿನ್ ಸಿಸ್ಟರ್ ಅವರ ಹಸ್ಬೆಂಡು ಎಕ್ಸ್ಪೈರಿ ಆಗಿಬಿಟ್ರು. ಸೊ ಅದನ್ನು ಕೇಳಿ ನನಗೆ ಅಳು ಬರ್ತಾ ಇಲ್ಲ, ಒಂಥರ ಸಂಕಟ ಆಗ್ತಿದೆ. ಏನು ಹೇಳಬೇಕು, ಏನು ಮಾತಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಏನೂ ಗೊತ್ತಾಗ್ತಾ ಇಲ್ಲ. Because ತುಂಬ ಒಳ್ಳೆ ಮನುಷ್ಯ. ವಿಷಯ ಗೊತ್ತಾಯಿತು, ಹಾಸ್ಪಿಟಲಿಗೆ ಹೋಗ್ಬೇಕಾ ಊರಿಗೆ ಹೋಗ್ಬೇಕಾ ಏನೂ ಗೊತ್ತಾಗ್ತಾ ಇಲ್ಲ ನಮಗೆ. ವಿಚಿತ್ರ, ದೇವ್ರ ಮೇಲೆ ಎಷ್ಟು ಕೋಪ ಬರ್ತಾ ಇದೆ, ಹೆಂಗ್ರಿ ಏನು ಯಾವ ರೀತಿ ನಿಮ್ಮ ಹತ್ರನೂ ಶೇರ್ ಮಾಡ್ಕೋಬೇಕು ಅನ್ನೋದು ನನಗೆ ಲಿಟ್ರಲಿ ಗೊತ್ತಿಲ್ಲ. ಬಟ್ ಆಗಬಾರ್ದಾಗಿತ್ತು. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಮಗಾಗಿರ್ಬೋದು, ಅವಳಿಗಾಗಿರ್ಬೋದು, ಎಲ್ರಿಗೂ ಟೈಮ್ ಬೇಕು. ಮದುವೆ ಆಗಿ 8 ಇಯರ್ಸ್ ಆಗಿತ್ತು. ವಿಚಿತ್ರ ಏನಂದರೆ, she is now 25 I think. 25ರಿಂದ 26 ವರ್ಷ ಅವಳಿಗೀಗ. ಜೀವನ ಏನು ಅಂತ ನೋಡಿಕೊಂಡು ಲೈಫ್ ಲೀಡ್ ಮಾಡೋ ಅಂಥ ಟೈಮಲ್ಲಿ ಈ ರೀತಿ ಆಗಿಬಿಟ್ಟಿದೆ. ಆ್ಯಂಡ್ ವಿಪರ್ಯಾಸ ಏನು ಅಂತಂದರೆ, ನಮ್ಮ ಜನಗಳೂ ಕೂಡ ಸರಿ ಇಲ್ಲ. ಇದಕ್ಕೆ ಒಳ್ಳೆ ಕಮೆಂಟ್ಸ್ ಹಾಕ್ತಿರೋ ಕೆಟ್ಟ ಕಮೆಂಟ್ಸ್ ಹಾಕ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ನನ್ನ ಪರ್ಸ್ನಲ್ ನನಗೆ ಅನಿಸಿರೋದು ನಾನು ಅನುಭವ ಮಾಡಿದ್ದೀನಿ. ನಮ್ಮ ತಂದೆ ತೀರ್ಕೊಂಡಾಗಲೂ ಕೂಡ ನಮ್ಮಮ್ಮನ ಯಾವ ರೀತಿ ಟ್ರೀಟ್ ಮಾಡಿದ್ದಾರೆ ಅನ್ನೋದನ್ನು ನಾನು ನೋಡಿದ್ದೀನಿ ಕಣ್ಣಾರೆ. ನಾವು ಎಲ್ಲ ಸ್ಕೂಲು ಕಾಲೇಜಲ್ಲಿದ್ದಾಗ ಜೊತೇಲಿ ಹೋಗ್ತಾ ಇದ್ವಿ, ಮಾತಾಡ್ತಾ ಇದ್ವಿ, ಜೊತೆಲೇ ಟೈಮ್ ಕಳೀತಾ ಇದ್ವಿ. ಬಟ್ ಅವಳು ಮದುವೆ ಆಗಿ ಶಿಫ್ಟ್ ಆದಮೇಲೆ ಆ್ಯಂಡ್ ನಾನು ಕಾಲೇಜ್ ಮುಗಿದ್ಮೇಲೆ ನಾವು ಅಷ್ಟು ಕನೆಕ್ಟ್ ಇರಲಿಲ್ಲ. ಮಾಮೂಲಿ ವಾಟ್ಸಪ್ಪಲ್ಲಿ ಏನು ವಿಷಯ ಆ ಥರ ಮೆಸೇಜ್ಗಳು ಮಾಡ್ಕೊಂಡಿರ್ತಾ ಇದ್ದಿದ್ದಷ್ಟೇ. ಜನ ಯಾವ ರೀತಿ ಅಂತಂದರೆ, ಒಂದು ಹುಡುಗಿಯಾಗಿ ಒಂದು ಮಗು ಹುಟ್ಟಿದ ಮೇಲೆ ಅವ್ರಿಗೆಲ್ಲ ರೀತಿಯೂ ಅಲಂಕಾರ ಮಾಡ್ತೀವಿ ನಾವು, ಮುದ್ದು ಮುದ್ದಾಗಿ ಕಾಣಿಸ್ಬೇಕು ಅಂತ. ಆ್ಯಂಡ್ ಅದು ಲೈಫ್ ಬರ್ತಿಂದನೇ ಸ್ಟಾರ್ಟ್ ಆಗಿರೋ ಅಂಥ ಒಂದು ಇದು. ಬಟ್ ಆದರೆ ಜನ ಮದುವೆ ಅಂತ ಮಾಡಿ ಒಂದು ಮನೆಗೆ ಕಳ್ಸಿದ್ಮೇಲೆ ಈ ರೀತಿ ಏನಾದರೂ ಇನ್ಸಿಡೆಂಟ್ಸ್ ಆದರೆ ಒಂದು ಒಳ್ಳೆ ಕಾರ್ಯಕ್ಕೆ ಅವ್ರನ್ನ ಕರೀದೇ ಇರೋದು, ಅಥವಾ ಅವ್ರು ಒಳ್ಳೆ ಸ್ಯಾರಿ ಉಟ್ಕೊಂಡ್ರೆ ಕಮೆಂಟ್ ಪಾಸ್ ಮಾಡೋದು, ಮನೇಲೇ ಕೂತ್ಕೊಂಡು ಗಾಸಿಪ್ಗಳು ಮಾತಾಡೋದು ಹೆಂಗಸ್ರುಗಳು. ಮೇಯ್ನ್ ಏನು ಗೊತ್ತಾ, ಹೆಂಗಸ್ರುಗಳೇ ಅವರ ಬುದ್ಧಿಗಳನ್ನ ತೋರಿಸ್ಬಿಡ್ತಾರೆ. ಏನೋ ಜಡೆ ಜಡೆ ಇದ್ದರೆ ಸರಿ ಇರಲ್ಲ ಅಂತ ಹೇಳ್ತಾರಲ್ಲ, ಅದೆಷ್ಟು ಮಟ್ಟಿಗೆ ಸತ್ಯ ಅಂತಂದರೆ, ಒಬ್ಬರು ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಲ್ಲ, ಹೇಗೆ ರಿಯಾಕ್ಟ್ ಮಾಡಬೇಕು, ಅವ್ರ ಮನ್ಸಿಗೆ ಹೇಗೆ ನೋವಾಗುತ್ತೋ ನಾವು ಮಾತಾಡೋದ್ರಿಂದ ಅಂತಲೂ ಅನ್ನಲ್ಲ. ಪಕ್ಕದಲ್ಲೇ ಕೂತಿರ್ತಾರೆ ಅವರು, ಅವ್ರ ಮುಂದೆನೇ ಕಮೆಂಟ್ ಪಾಸ್ ಮಾಡಿರ್ತಾರೆ. ಅಷ್ಟು ನಿಮ್ಗೆ ಆ ವ್ಯಕ್ತಿಗಳು ಕಂಡ್ರೆ ಆಗಲ್ಲ ಅಂತಂದರೆ ಇನ್ವೈಟ್ ಮಾಡೋದಕ್ಕೆ ಹೋಗಬಾರ್ದು. ಆ್ಯಂಡ್ ಆಲ್ಸೋ ಏನಂತಂದರೆ ಅವ್ರ ಜೊತೆ ಸೇರೋಕ್ಕೆ ಹೋಗಬೇಡಿ, ಇನ್ವೈಟು ಮಾಡಬೇಡಿ, ಅವ್ರ ಜೊತೆ ಕಾನ್ವರ್ಸೇಷನ್ನೇ ಮಾಡಬೇಡಿ, ಹಾಯ್ ಬಾಯ್ ಅಷ್ಟರಲ್ಲೇ ಇದ್ಬಿಡಿ, ಅದು ಇನ್ನೂ ಉತ್ತಮ. ಇದನ್ನು ನಾನು ಇನ್ ಫ್ಯೂಚರಲ್ಲಿ ಅವಳಿಗೆ ಯಾವುದೇ ರೀತಿ ಯಾರು ಟ್ರೀಟ್ ಮಾಡದೇ ಇರಲಿ ಅನ್ನೋ ಒಂದು ಇದರಲ್ಲಿ ನಾನು ಹೇಳ್ತಾ ಇರೋದು. ಯಾಕೆ ಅಂದರೆ ನನಗೂ ತಂದೆ ಇಲ್ಲ, ಅದನ್ನು ನಮ್ಮ ಅಮ್ಮನೂ ಕೂಡ ಫೇಸ್ ಮಾಡಿದ್ದಾರೆ, ಎಲ್ಲ ನನ್ನ ಚಿಕ್ಕಮ್ಮ ಅವರು ಕೂಡ ಫೇಸ್ ಮಾಡಿದ್ದಾರೆ ಎಷ್ಟೋ ಇನ್ಸಿಡೆಂಟ್ಸು. ಯಾವುದೋ ಒಂದು ಒಳ್ಳೆ ಕಾರ್ಯ ಮಾಡಿದ್ರು ಕೂಡ ಫಸ್ಟ್ ನಾವು ಹೋಗಬಾರ್ದು ಅನ್ನೋದು ಅವ್ರ ಕಾನ್ಸೆಪ್ಟಿಗೆ ತಗೊಬಿಡ್ತಾರೆ ಅವರು. ಅದು ಅವಾಗಿಂದ ಮಾಡ್ಕೊಬಂದಿದ್ದಾರೆ, ಓಕೆ, ಬಟ್ ಮೆಂಟಲಿ ಟಾರ್ಚರ್ ಕೊಡಬೇಡಿ ಎಲ್ಲರೂ. ಅವ್ರಿಗೊಂದು ಸ್ಪೇಸ್ ಅನ್ನೋದನ್ನು ಬಿಡಬೇಕು ಈ ಟೈಮಲ್ಲಿ. ಅವ್ರು ಅದರಿಂದ ರಿಕವರಿ ಆಗೋದು ಏನು ಈಸಿ ಅಂತೂ ಅಲ್ಲ. ನನ್ಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಜಸ್ಟ್ 2 ಮಿನಿಟ್ಸು ಅಲ್ಲ ಆ ಇನ್ಸಿಡೆಂಟ್ ಆಗಿರೋದು, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು. ತುಂಬ ಅಂದರೆ ತುಂಬ ಒಳ್ಳೆಯ ಮನುಷ್ಯ. 8 ವರ್ಷ ಆಗಿದೆ ಮದುವೆ ಆಗಿ, ಆ್ಯಂಡ್ ಅವಾಗಿಂದ ಅವ್ರಿಗೆ ಮಗು ಆಗಿರಲಿಲ್ಲ. ರೀಸೆಂಟಾಗಿ ಮಗು ಆಯಿತು. ಜಸ್ಟ್ ಇವಾಗ ಆ ಪಾಪು 9 ಮಂತ್ ಅನಿಸುತ್ತೆ. 4 ತಿಂಗಳ ಹಿಂದೆ ಹೋಗಿ ನಾನು ಹೋಗಿ ಮಾತಾಡ್ಸ್ಕೊಂಡು ಬಂದಿದ್ದೆ. ಫೈನಲಿ ನಿನಗೆ ದೇವ್ರ ಮಗು ಕೊಟ್ಟಿದ್ದಾನೆ, ಇನ್ನು ಸೂಪರಾಗಿರುತ್ತೆ ಲೈಫು, ಈ ಥರ ಎಲ್ಲ ಮಾತಾಡಿಕೊಂಡು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ ಬಂದಿದ್ದೆ. ಬಟ್ ಇವಾಗ ಆ ಮಗು ಜಸ್ಟ್ ಒಂದು 9ರಿಂದ 10 ತಿಂಗಳಿರ್ಬೋದು. ಹಿಂಗೆ ಎಕ್ಸ್ಪ್ಲೈನ್ ಮಾಡ್ಕೋಬೇಕು ನನ್ನ ಮನಸ್ಸಲ್ಲಿರೋದನ್ನ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಹಳ್ಳಿ ಕಡೆ ಇರೋರು ಮಾತ್ರ ಅಂತ ಅಲ್ಲ, ಕೆಲವ್ರು ಎಜುಕೇಟೆಡ್ ಆಗಿದ್ರೂ ಕೂಡ ಆ ಕಾನ್ಸೆಪ್ಟ್ ಅವ್ರ ಮೈಂಡಿಗೂ ಬಂದ್ಬಿಟ್ಟಿರುತ್ತೆ. ಸೊ ಪ್ಲೀಸ್ ರೆಸ್ಪೆಕ್ಟ್ ಮಾಡಿ, ಅವರ ಒಂದು ಟೈಮ್ನ ಅವ್ರಿಗೆ ಬಿಟ್ಬಿಡಿ. ಸದ್ಯಕ್ಕೆ ಫಿಲಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮೂವಿ ರಿಲೀಸ್ ಆದಾಗಲಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಬಟ್ ಆದರೆ ಹೋಗೋದಕ್ಕಾಗೇ ಇಲ್ಲ ನನ್ನಿಂದ. ಸೊ ಹಿಂಗೆ ಆದರೆ ಹೋಗೋದಕ್ಕಾಗಲ್ಲ ಅಂತ ನನಗೆ ಗೊತ್ತಾಗ್ಬಿಡ್ತು. ಅದಕ್ಕೆ ಇವತ್ತು ಒಬ್ಬಳೇ ಈಚೆ ಹೋಗೋಣ, ನನ್ನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಮೈಸೂರಲ್ಲಿ ನನಗೇನು ಗೊತ್ತಿಲ್ಲ, ಟು ಬಿ ಆನೆಸ್ಟಾಗಿ ಯಾವ ಕಡೆ ಹೋಗಬೇಕು, ಏನು ಮಾಡಬೇಕು ಏನು ಗೊತ್ತಿಲ್ಲ. ವಿಜಯನಗರ, ಸೂರ್ಯ ಬೇಕ್ರಿ ಇಷ್ಟೇ ರೋಡ್ ನನಗೆ ಸದ್ಯಕ್ಕೆ ಗೊತ್ತಿರೋದು. ನನ್ನ ಬೈಕ್ ಅಂತೂ ಇಲ್ಲಿಲ್ಲ, ಆಟೋ ಕ್ಯಾಬ್ ಮಾಡ್ಕೊಂಡು ಹೋಗಬೇಕು. ಇವಾಗ ಈ ಡ್ರೆಸ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ವೆಯ್ಟ್, ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ. ಎಸ್, ಡ್ರೆಸ್ ಚೇಂಜ್ ಆಯಿತು. ಫುಲ್ ಅಂತೂ ಕಾಣಿಸ್ತಾ ಇಲ್ಲ, it's okay. Selfie ಏನಾದರೂ ತೊಗೊಂಡಾಗ ನಾನು ಅಪ್ಲೋಡ್ ಮಾಡ್ತೀನಿ. Then ನಾನು ಆಲ್ರೆಡಿ ಸನ್ಸ್ಕ್ರೀನ್ ಹಾಕಿದ್ದೀನಿ. ಐಬ್ರೋ ಫಿಲ್ ಮಾಡಿಕೊಂಡು ಸ್ವಲ್ಪ ಬ್ಲಷ್, ಲಿಪ್ಸ್ಟಿಕ್ ಹಾಕ್ಕೊಂಡು ಹೊರಡೋಣ. ಹೇರ್ ಸ್ಟೈಲ್ ಕೂಡ ಆಯಿತು. ನಾನು ವೀಡಿಯೋ ಮಾಡಿಕೊಂಡು ಮಾತಾಡಿಕೊಂಡು ಟೈಮ್ ಎಷ್ಟಾಗಿದೆ ಅನ್ನೋದನ್ನೇ ಮರ್ತೋಗ್ಬಿಟ್ಟೆ. ಸೊ ಟೈಮ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಸೊ ಇನ್ನು ಹಾಫ್ ಆನ್ ಅವರ್ ಅಷ್ಟೇ ಟೈಮ್ ಇರೋದು. ಕ್ಯಾಬ್ ಇದರಲ್ಲಿ ಕ್ಯಾಬ್ ಎಷ್ಟೊತ್ತಿಗೆ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ನೋಡೋಣ. ರಿಂಗ್ನ ಹಾಕೋತಾ ಇದ್ದೀನಿ ನಾನು.
ಬಿಫೋರ್ ನೀವು ಲಿಪ್ಸ್ಟಿಕ್ನ ಹಾಕೋದಕ್ಕೂ ಮುಂಚೆ ನೀಟಾಗಿ ನಿಮ್ಮ ಲಿಪ್ನ ಹೈಡ್ರೇಟ್ ಮಾಡ್ಕೊಳ್ಳಿ, ಲಿಪ್ ಬಾಮ್ಸ್ನ ಯೂಸ್ ಮಾಡಿ. ಅದಾದಮೇಲೆ ರಿಮೂವ್ ಮಾಡಿ, ಹೈಡ್ರೇಟ್ ಆಗಿರುತ್ತೆ. ಸೊ ಇವಾಗ ಲಿಪ್ಸ್ಟಿಕ್ ಚೆನ್ನಾಗಿ ಕೂರುತ್ತೆ ನಿಮಗೆ. ನಾನು ಸದ್ಯಕ್ಕೆ ಲಿಪ್ ಲೈನರನ್ನು ಹಾಕ್ತಾಯಿದ್ದೀನಿ. ಆ್ಯಪ್ಗಳು ಓಕೆನೂ ಮಾಡಲ್ಲ, ಅಕ್ಸೆಪ್ಟ್ ಮಾಡಿಕೊಂಡು ಡಿಲೀಟ್ ಮಾಡಿಬಿಡ್ತಾರೆ, ಏನು ರಿಜೆಕ್ಟ್ ಮಾಡಿಬಿಡ್ತಾರೆ. ಇದ್ರ ಶೇಡ್ಸ್ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಹಾಕ್ತೀನಿ. ಸ್ಟ್ಯಾಂಡ್ ಬಿಂದಿ ಇಕ್ಕೋಬೇಕು, ಇರಿ. ಸಾರಿ, ಯಾ.
ಈಗ ತಗೊಂಡು ನೀಟಾಗಿ ಹಚ್ಕೊಂಡ್ಬಿಡ್ತೀನಿ. ಚಳಿ ಇದೆ, ಹಿಂಗೆ ಅಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ. ಸ್ಟ್ರಗ್ ಇದೆ, ಇಲ್ಲೇ ಇಟ್ಟಿದ್ದೀನಿ ಅನ್ಕೋತೀನಿ, ನೋಡೋಣ. ವಾಚ್ ಹಾಕೋಬೇಕು, ವಾಚ್ ತರ್ತೀನಿ ರೀ, ಒಂದು ನಿಮಿಷ. ಡನ್. ನನ್ನ ಉಂಗುರಗಳು. Then ಈ ವಾಚ್ನ ಪೇರ್ ಮಾಡ್ತಾ ಇದ್ದೀನಿ. ಟೈಮ್ ಆಯಿತು, ಸದ್ಯಕ್ಕೆ ಬ್ಯಾಗ್ ಇಟ್ಕೊಂಡು ಜೂಟಾಗೋಣ, ಹೋಗ್ತಾ ಮಾತಾಡ್ತೀನಿ. ಕ್ಯಾಬ್ ಬುಕ್ ಮಾಡ್ತೀನಿ ಫಸ್ಟ್. ಸೊ ಒಂದ್ಸಲ ಈ ಬ್ರಾಸ್ಲೆಟ್ಸ್ ಬ್ಯಾಂಗಲ್ಸ್ಗಳನ್ನ ಹಾಕೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ದಪ್ಪ ಆಗ್ತಾ ಇದ್ದೀನಿ, ಫುಲ್ ಗುಂಡಮ್ಮ ಗುಂಡಮ್ಮ ಥರ ಆಗಿದ್ದೀನಿ. ನನಗೆ ಗೊತ್ತು, ಯಾರು ಹೇಳೋದೇನು ಬೇಡ, ಗುಂಡಮ್ಮ ಆಗಿದ್ದೀನಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಆದರೂ ಸಣ್ಣ ಆಗಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾ ಇಲ್ಲ. ಸೊ ಇವತ್ತಿನ ಲುಕ್ ಈ ರೀತಿ ಇದೆ. ಸಿಂಪಲ್ ಆಗಿ ಪೋನಿ ಹಾಕಿ ಈ ಥರ ಹೆಣೆದಿದ್ದೀನಿ. ಮೈ ಕಂಫರ್ಟಬಲ್ ಹೇರ್ ಸ್ಟೈಲ್ ಅಂದರೆ ಇದೆ. ಸೊ ನಡೀರಿ ಹೋಗೋಣ.
I am carry this bag. So ಇಷ್ಟು ಪಾರ್ಸಲ್ಸ್ ಇನ್ನೂ ಇದೆ, ಓಪನ್ ಮಾಡಬೇಕು. ಹೋಗೋಣ, ಫಸ್ಟು ಬುಕ್ ಮಾಡೋಣ. ಆಟೋ ಬುಕ್ ಆಗಿಲ್ಲ ಇನ್ನು. ಅಯ್ಯೋ, ಔಟ್ಫಿಟ್. ಈ ಕೋಲ್ನ ಇಗ್ನೋರ್ ಮಾಡಿ ಆಯಿತಾ. ಈ ರೀತಿ ಇದೆ. ಸೊ ಲಾಕ್ ಮಾಡಬೇಕು. ಕ್ಯಾಬ್ ಇನ್ನೂ ಬಂದಿಲ್ಲ. I am waiting. ಎಲ್ಲಿ ನೋಡಿದ್ರೂ ಏನಾದರೂ ಒಂದು ಐಟಮ್ ಇಟ್ಟೇ ಇಟ್ಟಿರ್ತೀನಿ ನಾನು. ಓ ಶೆಟ್.
ಈ ಸೀನ್ ತುಂಬಾ ವೈರಲ್ ಆಗಿತ್ತು ಇನ್ಸ್ಟಾಗ್ರಾಮಲ್ಲಿ. ಏನಿದು ಇನ್ಸಿಡೆಂಟು, ಯಾವುದು ಇದು ಅಂತ, ಏನು ಅಂತ ನೋಡಬೇಕು ಅಂತಲೇ ಈ ಮೂವಿಗೆ ಹೋಗಿದ್ದು. ಇವ್ರ ಆ್ಯಕ್ಟಿಂಗ್ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಗೇಮ್ ಚೇಂಜಿಂಗ್ ಆಗೇ ಇತ್ತು ಈ ಮೂವಿಗೆ.
ಫೈನಲಿ ಮನೆಗೆ ಬಂದೆ. ಈ ಅವತಾರ ಆಗಿದೆ.
ಸೊ ಮೂವಿ ಹೇಗಿತ್ತು ಅಂತ ನನ್ನ ಕೇಳೋದಾದರೆ, ನನಗೆ ಜಾಸ್ತಿ ಫೈಟ್ ಇದ್ದರೆ ಇಷ್ಟ ಆಗಲ್ಲ. ಒಂದು ಮೀಡಿಯಮ್ ಲೆವೆಲಲ್ಲಿ ಇರಬೇಕು. ಅದನ್ನೇ ನೋಡ್ತಾ ಇದ್ದರೆ ಒಂಥರ ಫೀಲ್ ಆಗಿಬಿಡುತ್ತೆ. ಬಟ್ ನನಗೆ ಇದರಲ್ಲಿ ಪ್ರಮೋಷನ್ಸಲ್ಲೆಲ್ಲ ರಚಿತಾ ರಾಮ್ನ ಯಾಕೆ ಮೆನ್ಷನ್ ಮಾಡಿಲ್ಲ, ಅವ್ರನ್ನ ಇನ್ವೈಟ್ ಮಾಡಿದ್ರಾ, ಇವ್ರು ಹೋಗಿಲ್ವಾ ಏನು ಅನ್ನೋದೇ ನನಗೆ ಗೊತ್ತಿಲ್ಲ. ನಮ್ಮ ಮೂವಿಲಿದ್ದಾರಲ್ಲ ಶೋಭಿನ್, ಅವ್ರನ್ನ ನೋಡೋದಕ್ಕೆ ಅಂತಲೇ ಈ ಮೂವಿಗೆ ಹೋಗಿದ್ದು. ನಾನು ಅವ್ರದ್ದು ಫಸ್ಟ್ ಮೂವಿ ನಾನು ನೋಡಿದ್ದು ಇದು ಮಂಜುಮೇಲ್ ಬಾಯ್ಸ್. ಅದನ್ನು ನೋಡಿದಾಗ್ಲಿಂದ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಮೂವೀಸ್ನು ನೋಡ್ತಾ ಬಂದಿದ್ದೀನಿ. ಅದಕ್ಕೆ ಹೇಗಿರುತ್ತೆ ನೋಡೋಣ ಅಂತ ಹೋಗಿದ್ದು. ಅದರಲ್ಲೂ ಅವ್ರು ಡ್ಯಾನ್ಸ್ ಮಾತ್ರ ಸಖತ್ತಾಗಿ ಮಾಡಿದಾರಲ್ಲ, ಅದಕ್ಕೆ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಬ್ಬರು ಕೂಡ ಒಂಥರ ಗೇಮ್ ಚೇಂಜಿಂಗ್ ಆಗಿದ್ದಾರೆ ಮೂವಿಗೆ. ಬಟ್ ಸ್ಟಿಲ್ ಅವರು ಸ್ವಲ್ಪ ಇನ್ನೂ ಆ್ಯಕ್ಟಿವ್ ಆಗಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಪ್ರಮೋಷನ್ಸಲ್ಲೆಲ್ಲ. ಯಾಕೆ ಅನ್ನೋದು ನನಗೆ ಗೊತ್ತಿಲ್ಲ. But movie okay. Almost Rajini sir ಇದ್ದಾರೆ ಅಂದಮೇಲೆ ಎಲ್ಲರೂ ಹೋಗಿ ನೋಡೇ ನೋಡ್ತಾರೆ. ಇನ್ವೆಸ್ಟ್ ಮಾಡಿರೋ ದುಡ್ಡನ್ನ ತೊಗೊಂಡೇ ತೊಗೋತಾರೆ, ಅದು ಬೇರೆ ಪ್ರಶ್ನೆ. ಓಕೆ, ಒಂದು ಸಲ ನೋಡ್ಬೋದು, ಚೆನ್ನಾಗಿದೆ. ಒಂದು ಸಲ ನೋಡ್ಬೋದು ಅಷ್ಟೇ, ಪದೇ ಪದೇ ನೋಡೋ ಅಂಥ ಇದಿಲ್ಲ. ಒಂದು ಸಲ it's enough ಅಷ್ಟೆ. ಆ್ಯಂಡ್ ರೆಡಿ ಆಗಿದ್ದಾಯ್ತು, ಇವಾಗ ಅನ್ರೆಡಿ ಆಗ್ತಾಯಿದ್ದೀನಿ. ಓ ಮೈ ಗಾಡ್, ಮಳೆ ಬೇರೆ ಬಂದ್ಬಿಡ್ತು. ಅಪ್ಪ. ಇವತ್ತು ಅದು ಹೇಗೆ ಟೈಮ್ ಹೋಯ್ತು ಅನ್ನೋದೇ ಗೊತ್ತಾಗಿಲ್ಲ ನಾನು ಮೂವಿಗೆ ಅಂತ ಹೋಗಿದ್ದಕ್ಕೆ. ಇಲ್ಲ ಅಂದಿದ್ರೆ ಮನೇಲೇ ಇದ್ಕೊಂಡು ಫೋನ್ ನೋಡ್ಕೊಂಡು, ಯಾವುದಾದ್ರೂ ಸೀರಿಯಲ್ ನೋಡಿಕೊಂಡು, ಯಾವುದಾದ್ರೂ ಮೂವಿ ನೋಡಿಕೊಂಡು ಹಿಂಗೆ ಟೈಮ್ ಕಳೀತಾ ಇದ್ದೆ. ಅಯ್ಯೋ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ.